ಮಾತೆರೆಗ್ಲ ಎಡ್ಡೆಪ್ಪುಲು. ಇನಿ ನಮ್ಮ ಜೈ ತುಳುನಾಡ್ ಕೇಂದ್ರ ಸಮಿತಿದ ವತಿರ್ದ್ ಬೆನ್ನಿ ಬದುಕು ಪನ್ಪುನ ಒಂಜಿ ಪೊರ್ಲ ಕಜ್ಜೊನು ಮಲ್ತದ್ ಆ, ನೇಜಿಪುರ ನಡ್ದು ನಮ್ಮ ಆ, ಬಿತ್ತು ಬೈದ. ಇನಿ ನಮ್ಮ ಮಲ್ತಿನ ಜಾಗೆ ಪಂಡ ಲಲಿತಾ ಶೆಟ್ರಿನ ಇಲ್ಲು. ನಮ್ಮೊಟ್ಟಿಗೆ ಉಲ್ಲೇರು ಲಲಿತಾ ಅಮ್ಮ. ಆ, ಅಮ್ಮ, ಇನಿ ಮಾತ ಸೇರ್ದಿನಿ ಎಂಕಲ್ ನಮ್ಮ ನೇಜಿ ನಡ್ತ ಎಂಚಾಂಡ್?
ಖುಷಿ ಆಂಡ್, ಮಸ್ತ್ ಖುಷಿ ಆಂಡ್.
ಆ, ಈರ್ಲ ಬತ್ತದ ಎಂಕಲೊಟ್ಟಿಗೆ ಸೇರೊಂದು ನೇಜಿ ನಡಿ ನೇಜಿ ನಡ್ರ ಬರ್ತಾರೆ.
ಹ್ಞೂ.
ಆ, ಈರ್ ಏತ್ ವರ್ಷರ್ದ್ ನಟಿ ನಡ್ರ ಪೋಂದುಲ್ಲಾರು?
ಯಾನ್ ಪನ್ನಗ ಏತ್ ಸಾಧಾರಣ ಪತ್ತ್ ಪದಿನೈದು ವರ್ಷದಲ್ಲಿ ಎಲ್ಲಿ ಇಪ್ಪುನ ಅಂಗಿ ಪಾಡ್ದು ಇಪ್ಪುನಗ ನಟ್ಟು ನಡು ಒಂಚಾಂಡ್.
ಆ.
ಇನಿ ಪಾಡತ್ ಯಾನ್ ಬನ್ನಗ ಒಂಜಿ ಮದ್ಮೆ ಮಸ್ತ್ ವರ್ಷ ದುಂಬು ಅಂಗಿ ಪಾಡೊಂದು ಇಪ್ಪುನಗ ನಟ್ಟು ನಡು ಒಂತ ಅದು ರಡ್ಡ್ ಸೇರು ಇತ್ತು ರಡ್ಡ್ ಸೇರು ಬಾರ್ ರಡ್ಡ್ ಸೇರು ಅರಿ ಆ ಕಾಲಡ್ ನಟ್ಟು ನಡ್ರೆ ಪೋತೆ ಯಾನ್.
ಆ. ಆ.
ಒಂಚೂರು ಅಲ್ಪರ್ದೆಲ್ಲ ಜೋಕುಲು ಮಲ್ಲ ಎಂಡ ಜೋಕುಲೆನ ಹತ್ರ ಒಂಜಿ ತೆಲಿ ಬಾರೊಂದು ಎನ್ನ ತೆಲ್ಲೆತ.
ಇತ್ತೆ ಇರೆಗ ಮಲ್ಲ ಸೊಲ್ಮೆ ಸಂದೈತ ಮಲ್ಪೊಡು. ದಯಪಂಡ ಎಂಕುಲು ಪೊಸ ಜವನೆರ್ ದಾಲ ಗೊತ್ತಿಜ್ಜಂದಕ್ಲೆ ಆ ಎಂಕ್ಲೆಗ್ ನೇಜಿ ನಡ್ದು ದಾಲ ಗೊತ್ತಿಜ್ಜಿ, ಎಂಕುಲು ದಾದಂಡ್ಲ ತಪ್ಪು ಮಲ್ಪ ನೇಜಿ ಎಡ್ಡೆ ಬರ್ಪುಜಿ ಪನ್ನ ಯೋಚನೆ ದಾಂತೆ ಎಂಕ್ಲೆಗ್ ಇರ್ನ ಕಂಡಡ್ ಒಂಜಿ ಪೊರ್ಲುಡು ಆ, ನಟ್ಟಿ ನಡ್ರ ಬುಡಿಯಾರ ಎಂಕ್ಲೆಗ್. ಇಂದೆಕ್ ಮಲ್ಲ ಸೊಲ್ಮೆ ಸಂದೈತ ಮಲ್ತೊಂದುಲ್ಲೆ. ಆ, ಇತ್ತೆ ಆ, ಏತ್ ಇಲ್ಲ ಈ ಈ ವರ್ಷಡ್ ಇರ್ ಏತ್ ಇಲ್ಲಗ್ ಏತ್ ದಿನ ನಟ್ಟಿಗೆ ಪೋಯರ್?
ಇಲ್ಲ ನೆಟೆ ಪಾಲ್ದೊಲ್ಲ ಒಂಜಿ ಪತ್ತು ಪದಿನೈದು ನಟ್ಟು ನಟ್ರೆ ಪೋಯೆನೆ.
ಈ ವರ್ಷಡ್?
ಹ್ಞೂ, ಈ ವರ್ಷಡು ಪತ್ತು ಪದಿನೈದು ನಟ್ಟು ನಟ್ರೆ ಪೋಯೆ ಪಾಲ್ದೊಲ್ಲ ನೆಟ್ಟಿನ ಪೂರ ಒಂಜಿ ಪತ್ತು ಪದಿನೈದು ನಟ್ಟು ನಟ್ರೆ ಪೋಯೆ.
ಹಾ.
ನಂಜಿ ರಡ್ಡ್ ನಂಜಿ ರಡ್ಡ್ ನಟ್ಟಿ ಉಂಡು ನೆಟ್ಟಿನ ಮೂಲು ಪಾಲ್ದೊಲ್ಲ ಎಂಕುಲು ಗುತ್ತ ಇಲ್ಲಾಡ್ ರಡ್ಡ್ ರಡ್ಡ್ ನಾಲ್ ದಿನತ ನಟ್ಟಿ ಉಂಡು ಈ ನಾಲ್ ದಿನತ ಬೊಕ್ಕ ನಡಿ ಬೊಕ್ಕ ಇಜ್ಜಿ ಬೊಕ್ಕ.
ಹ್ಮ್. ಹಾ. ಓಕೆ, ಇನಿ ಎಂಕಲ್ ನಟ್ಟಿ ನಡಿಯತ್ತೆ ನಾನು ಏತ್ ದಿನರ್ದು ಬೊಕ್ಕ ಆ, ಕೊಯ್ಯರೆ ಬರ್ಪುನು?
ಅವು ಏತ್ ಮೂರು ತಿಂಗಳು ಪೋಪುಂಡ ಮೂಜಿ ತಿಂಗಳು ಪೋಪುಂಡು ಅಂದ್.
ಆ.
ಮೂಜಿ ತಿಂಗಳು ಪೋಪುಂಡು, ಮೂಜಿ ನಾಲ್ ತಿಂಗಳು ಪೋಪುಂಡು. ಕನ್ಯಾ ನಮ್ಮ ಪರ್ಬ ದಸರಾ ಪರ್ಬ ಆ ಟೈಮ್ಡ್ ಕೊಯ್ಯರ ತಿಕ್ಕುಂಡು.
ಆ.
ಅದು ಏತ್ ತಿಂಗುಲ ಗೊತ್ತುಜ್ಜಿ. ನಮ್ಮ ಪ ಮಾರ್ನಿ ಪೂಜೆ ಪರ್ಬ ಪೂರ ಬರ್ಪುಂಡತ್ತ ಆ ಟೈಮ್ಡ್ ಕೊಯ್ಯರ ತಿಕ್ಕುಂಡು.
ಇನಿ ಎಂಕಲ್ ಸಾಧಾರಣ ಐವ ಜನ ತಾತ್ ಬತ್ತದು ನಟ್ಟಿ ನಡ್- ನಡಿಯ ಇರೆಗೆ ಎಂಚ ಅಂಡ್?
ಮಸ್ತ್ ಖುಷಿ ಆಂಡ್, ಮಸ್ತ್ ಖುಷಿ ಆಂಡ ಮಸ್ತ್ ಖುಷಿ ಆಂಡ್. ಯಾನ್ ಈತ್ ಜನ ಆವೊಂದುಲೇಂದು ಈತ್ ಖುಷಿ ಆವೊಂದುಲೇಂದು ಜನ ಅದು ಯಾನ್ ಬೊರ್ಚಿ ಪಂಡ ಇತ್ತೆ ಎನ್ನ ಮಗನ ತೆಡು ನೇಜಿ ಬಾರಿನ ಬನ್ನಗ ಒಂಜಿ ಮಸ್ತ್ ಖುಷಿ ಆವೊಡು ಉಂದುದು ಬಾರಿ ಖುಷಿ ಆಂಡ್. ನಿಕುಲು ಪೂರ ಬತ್ತಿನಂಡತ್ತ ಮಸ್ತ್ ಖುಷಿ ಆಂಡ್ ಎಂಕ್. ಅಂಚಿದ ಎನ್ನ ಮೆಗಿದ್ಯಾರ್ಲು ಪುಲ್ಯಾರ್ಲು ಜೋಕುಲು ಮರ್ಮಲ್ ನಿಕುಲು ಈತ್ ಜನ ಮಸ್ತ್ ಖುಷಿ ಪಂಡ ಮಸ್ತ್ ಖುಷಿ ಆಂಡ್ ಎಂಕ್.
ನಾನು ದುಂಬಗ್ ಎಂಕಲ್ ಕುಡ ಒಂಜಿ ಬರ್ಪಿನ ವರ್ಷ ಬತ್ತು ಮಲ್ಪುನ ಮಲ್ಪೊಡ?
ಮಲ್ಪುಲೆ ಮಲ್ಪುಲೆ ದೇವೆರ್ ಎತ್ತಾಯೆರ್ ದೇವೆರ್ ಎಡ್ಡೆ ಮಲ್ಪಾಡ್ ಬತ್ತ್ ಮಲ್ಪುಲೆ ಬಾರಿ ಖುಷಿ ಎಂಕ್ ಮಸ್ತ್ ಖುಷಿ ಆಪುಂಡು. ದೇವೆರ್ ಪೊರ್ಲು ದೇವೆರ್ ಇಂಚೆನೆ ರಕ್ಷಣೆ ಮಲ್ತ್ ಕೊರಡ್. ನೇಜಿ ಪಾಡ್ದು ಇಂಚೆನೆ ಸಾವ ನಟ್ಟಿ ನಡ್ದು ಮಾತೆರ್ಲ ಬತ್ತುದು ನಟ್ಟಿ ನಡ್ದು ಬುಡ್ದು ಪೋಲೆ ಮಸ್ತ್ ಖುಷಿ.
ಮಸ್ತ್ ಖುಷಿ ಆವು ನಿಂಗೆ.
ಸುರುಕೀರ್ ನಟ್ಟಿ ನಡ್ನಿ ಒಲ್ಪ ನೆನಪುಂಡ?
ಫಸ್ಟಿಗೆ ಎಂತ ಒಲ್ಪ ಸುರು ನಟ್ ನಟ್ ಸುರು ಮಲ್ತ್ ನಾತ ಈ ಒರ್ತಡ.
ಸುರೂಟ್ ದುಂಬು ಎಲ್ಲಿಯಪ್ಪನ ಒಲ್ಪ ಸುರು ನಟ್ಟಿ ನಡ್ನೀರು?
ಅವು ಯಾನ್ ಮದ್ಮೆ ಮೆಂಕ್ಲ ದನ್ಕುಲು ಇಲ್ಲ ನಟ್ಟಿನ ಬರ್ತದೆ.
ಒಲ್ಪ ಊರು?
ಅವು ಮಡಂತ್ಯಾರು ಮುಡಾಯಿರು.
ಆ.
ಮಡಂತ್ಯಾರು ಮುಡಾಯಿರುಡು ಬಾರಿ ಬಂಗೋಡು ಎಂಕ್ಲ ದನ್ನಿಕ್ಕಲ್ನ ಇಲ್ಲಡ್ ನಟ್ಟ ಕಲ್ದನು ಅಮ್ಮನೊಟ್ಟಿಗೆ ಪೋದು. ಬೊಕ ಅಲ್ತಂಚಿ ಬೊಕ್ಕ ಬೇಲೆ ಮಲ್ತೊಂದು ಬೆಂದೊಂದು ಬೊಕ್ಕ ನಟ್ಟಿ ನಡೊಂದು ತಪ್ಪು ಗುತ್ತೊಂದು ಅಂಚ ತಪ್ಪು ಕರ್ತೊಂದು ಮರಿಯಲೋಡು ಪಿರೆಕ್ ತಪ್ಪು ಕರ್ತೊಂದು ಬೀಡಿ ಕಟ್ಟೊಂದು ಕೇಯಿ ಕೊಯ್ಯೊಂದು ನಟ್ಟಿ ಮಲ್ತೊಂದು ಅವೇ ಮಲ್ತು ಅಂಚೆನೆ ಜೀವನ ಮಲ್ತೊಂದು ಬೊಕ್ಕ ಬೀಡಿ ಕಟ್ಟೊಂದು ಬೀಡಿ ಕಟ್ಟೊಂದು ಅಂತಕ ಮದ್ಮೆದ ಮತ್ತೆ ಎಂಚಲ ಅವೇ ಬೇಲೆ ಕೇಯಿ ನಟ್ಟಿ ಬೀಡಿ ಬೊಕ್ಕ ಪೆತ್ತ ಕಟ್ಟುನ ಪೆತ್ತ ಬೊರಿಪುನ ಪೇರ್ ಒಯ್ಪುನು ಪೇರ್ ಕೊನಪುನಿ. ಯಾನ ತೆನರ್ದತ್ರ ಜೋಕುಲ ಮುಜ್ಜನ ಜೋಕುಲು ಎಲ್ಲಿ ಪುನಗ ಪೇರು ಕೊರ್ದುದು ದಾಮಸ್ಗಟ್ಟೆ ಸಾಲೆ ಪೋದು ಜೀವನ ಮಲ್ತನ ಜೋಕುಲೆನ್ನ.
ಇತ್ತ ಇನಿ ಇನಿ ಇರ್ನ ಪುಲ್ಯಲ್ಲುಲ ನಟ್ಟಿ ನಡ್ರ ಬೈದೆರ್.
ಹ್ಮ್. ಪುಲ್ಯೆಲ್ಲ.
ಸುರೂತ ಸರ್ತಿ ಬಂದ್ ಅಕಲ್ ಪಂಡೆರ್, ಅಕಲ್ ಸುರುತ ಸರ್ತಿ ನಟ್ಟಿ ನಡ್ರ ಬರ್ಪುನೊಂದು ಎಂಚಾಂಡ್?
ಹ್ಮ್. ಖುಷಿಯಾನ್ ಮಸ್ತ್ ಖುಷಿಯಾಂಡ್. ಅವಲೇನ ನಸೀಬ್ ಮಾಡ್ತಾರೆ ಎನ್ನ ಪುಲ್ಯರ್ಲು ಕಂಡೋ ಜಾತದು ನೇಜಿ ದೇತದು ನಡ್ರ ಜಪ್ಪೊಡು ನನಗ ತೆರಿಯಾಡ ಕುಲ್ನಾಡು ಕಂಡೋ ಜಾತದು ನೇಜಿ ಮಲ್ಪೊಡು ನೇಜಿ ದೆಪ್ಪೊಡು ಮನ್ನ ಉಮ್ಮೇದು ದೆತ್ತೆರದ ಅವು ಮಸ್ತ್ ಖುಷಿಯಾನ್ ನಿಂಗೆ. ಅವು ಬಾರಿ ಖುಷಿಯಾಂಡ್.
ಎಂಕ್ಲೆಗ್ ಮುಲ್ಪ ಒಂಜಿ ಎಡ್ಡೆ ಪೊರ್ಲುದೊಂಜಿ ಕಜ್ಜೊನ್ ಮಲ್ಪೆರೆ ಅವಕಾಶ ಕೊರ್ನೆಕ್ ಮಸ್ತ್ ಸೊಲ್ಮೆಲು. ನನ ದುಂಬುಗ್ಲ ಎಂಕ್ಲು ಇಡಕ್ ಬರೊಂದುಪ್ಪ ಮಲ್ತೊಂದುಪ್ಪ.
ಆವು.
ದೇವೆರೆತ್ತಾವಡ್.
ದೇವೆರೆಡ್ಡೆ ಮಲ್ಪಡ್ ದೇವೆರ್ ಮಲ್ಪಡ್.
ಸೊಲ್ಮೆಲು ಮಾತೆರೆಗ್ಲ ಸೊಲ್ಮೆಲು.